ಅದೊಂದು ಹಚ್ಚ ಹಸುರಿನಿಂದ ಆವೃತವಾಗಿರುವ ದ್ವೀಪ. ಹೊರಗಿನಿಂದ ನೋಡಲು ಸುಂದರ ತಾಣ. ಆದರೆ ಅದರ ಒಳಗೆ ಒಮ್ಮೆ ಎಂಟ್ರಿ ಕೊಟ್ಟರೆ ಮಾತ್ರ ಎಂತಹ ಧೈರ್ಯವಂತನ ಎದೆಯು ಒಮ್ಮೆ ಜಲ್ಲೆನ್ನುತ್ತದೆ. ಈ ದ್ವೀಪದ ಮರಗಳಲ್ಲೆಲ್ಲ ನೇತಾಡುತ್ತಿದೆ ಸಾವಿರ ಗೊಂಬೆಗಳು. ಒಂದಕ್ಕಿಂತ ಒಂದು ಭಯಾನಕ ಮುಖಾಕೃತಿಗಳನ್ನ ಹೊಂದಿರುವ ಈ ಗೊಂಬೆಗಳನ್ನ ನೋಡಿದ್ರೆ ಎಂತವನ ಗುಂಡಿಗೆಯೂ ಒಮ್ಮೆಲೆ ನಿಂತಂತಾಗುತ್ತದೆ. ಯಾರೂ ಇಲ್ಲದ ಈ ನಿರ್ಜನ ದ್ವೀಪದಲ್ಲಿ ದಿನ ಕಳೆದಂತೆ ಗೊಂಬೆಗಳ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆಯಂತೆ. ಅಲ್ಲಿರುವ ಯಾವ ಗೊಂಬೆಗೂ ಪೂರ್ಣಾಕೃತಿ ಇಲ್ಲ. ಒಂದು ಗೊಂಬೆಗೆ ಕಾಲು ಇಲ್ಲವಾದರೆ ಒಂದು ಗೊಂಬೆಗೆ ತಲೆನೇ ಇಲ್ಲ. ಹಾಗಾದ್ರೆ ಈ ಗೊಂಬೆಗಳು ಎಲ್ಲಿಂದ ಬಂದವು? ಈ ಭಯಾನಕ ದ್ವೀಪದ ನಿರ್ಮಾಣಕ್ಕೆ ಕಾರಣ ಏನು? ಆ ಗೊಂಬೆಗಳು ದಿನ ಕಳೆದಂತೆ ಹೆಚ್ಚಾಗುತ್ತಿರುವುದಾದ್ರೂ ಹೇಗೆ? ಹೇಳ್ತೀವಿ ಕೇಳಿ. ಈ ಭಯಾನಕ ಗೊಂಬೆಗಳ ದ್ವೀಪ ಇರುವುದು ಪ್ರವಾಸಿಗರ ಫೇವರೇಟ್ ಸ್ಪಾಟ್ ಆದಂತಹ ಮೆಕ್ಸಿಕೋದಲ್ಲಿ. ಅದೆಷ್ಟೋ ಮೈನವಿರೇಳಿಸುವಂತಹ ಪ್ರವಾಸಿ ತಾಣಗಳಿರುವ ಈ ಸಿಟಿಯಲ್ಲಿ ಇಂತಹ ಭಯಾನಕ ದ್ವೀಪ ಸೃಷ್ಟಿಯಾಗಲು ಕಾರಣ ಇದರ ಹಿಂದಿರುವ ಕಥೆಯೇ ಅತಿ ರೋಚಕವಾಗಿದೆ. ಮೆಕ್ಸಿಕೋದ ರೈತನಾಗಿದ್ದ ಜೂಲಿಯನ್ ಸಂತಾನ ಬೆರೇರಾ ತನ್ನ ವಿಪರೀತ ಕುಡಿತದಿಂದ ಹೆಂಡತಿ ಮಕ್ಕಳನ್ನ ತೊರೆದು ಈ ದ್ವೀಪದಲ್ಲಿ ಬಂದು ವಾಸಿಸುತ್ತಿದ್ದ. ಒಮ್ಮೆ ಆತ ಈ ದ್ವೀಪದಲ್ಲಿ ಅಡ್ಡಾಡುತ್ತಿದ್ದಾಗ ಅಲ್ಲೇ ಪಕ್ಕದಲ್ಲಿದ್ದ ನದಿಯೊಂದರಲ್ಲಿ ಹೆಣ್ಣು ಮಗುವೊಂದು ಮುಳುಗುತ್ತಿರುವುದನ್ನ ನೋಡುತ್ತಾನೆ. ಆತ ಓಡಿ ಹೋಗಿ ಕಾಪಾಡಲು ಪ್ರಯತ್ನಿಸುತ್ತಾನೆ. ಆದ್ರೆ ಆತನಿಗೆ ಸಾಧ್ಯವಾಗಲಿಲ್ಲ. ಆತನ ಕಣ್ಣೆದುರಿಗೆ ಆ ಹುಡುಗಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪುತ್ತಾಳೆ. ಅದೇ ಕೊರಗಿನಲ್ಲಿದ್ದ ಬರೆರೋಗೆ ಅದೇ ಸ್ಥಳದಲ್ಲಿ ಗೊಂಬೆಯೊಂದು ತೇಲಿಕೊಂಡು ಬರುವುದನ್ನ ಕಾಣಸಿಗುತ್ತದೆ. ಆತನಿಗೆ ಅದು ಆ ಹುಡುಗಿಯ ಗೊಂಬೆ ಎಂದು ತಿಳಿಯುತ್ತದೆ. ತಕ್ಷಣ ಆತ ಗೊಂಬೆಯನ್ನ ಅಲ್ಲಿಂದ ತಂದು ಅಲ್ಲೇ ಇರುವ ಮರಕ್ಕೆ ನೇತು ಹಾಕುತ್ತಾನೆ. ಆದ್ರೆ ಅಲ್ಲಿಂದ ಹೊರಟ ಬರೆರೋಗೆ ದಿನ ಕಳೆದಂತೆ ಆ ದೃಶ್ಯವನ್ನ ನೆನೆದು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಾನೆ. ಆ ಗೊಂಬೆಯನ್ನು ಮರಕ್ಕೆ ನೇತು ಹಾಕಿದ್ದು ಆಕೆಯ ಆತ್ಮಕ್ಕೆ ಶಾಂತಿ ಸಿಗಲೆಂದು. ಆದ್ರೆ ಅದು ಆತನ ಮಾನಸಿಕ ನೆಮ್ಮದಿಗೆ ಭಂಗ ತರುತ್ತದೆ. ಮಲಗಿದ್ದಾಗ ಆತನಿಗೆ ಆ ಗೊಂಬೆಯೇ ಕಣ್ಣೆದುರು ಬಂದಂತೆ, ಯಾರೋ ಕರೆದಂತೆ, ಕನಸಿನಲ್ಲಿ ಆ ಹುಡುಗಿಯೇ ಬಂದು ಮಾತನಾಡಿಸಿದಂತೆ, ಹೀಗೆ ವಿಚಿತ್ರವಾದ ಕನಸುಗಳು ಬೀಳತೊಡಗುತ್ತದೆ. ಇದಕ್ಕೊಂದು ಶಾಶ್ವತ ಪರಿಹಾರವನ್ನ ನೀಡಬೇಕೆಂದು ಪ್ರತಿನಿತ್ಯ ಒಂದೊಂದು ಗೊಂಬೆಯನ್ನ ತಂದು ಮರದಲ್ಲಿ ನೇತು ಹಾಕಲು ಶುರು ಮಾಡುತ್ತಾನೆ. ಆಗ ಆತನಿಗೆ ಸ್ವಲ್ಪ ಸಮಾಧಾನ ಸಿಕ್ಕಂತಾಯಿತು. ಇದನ್ನೇ ಪ್ರತಿದಿನವೂ ಮಾಡತೊಡಗಿದ. ಕೆಲವು ಮೂಲಗಳು ಹೇಳುವ ಪ್ರಕಾರ ಆತ ತನ್ನ ಕೊನೆಯ ದಿನಗಳವರೆಗೂ ಗೊಂಬೆಯನ್ನ ತಂದು ನೇತು ಹಾಕುತ್ತಿದ್ದ.
ಆತನ ಮರಣದ ಸುಮಾರು ವರ್ಷಗಳ ನಂತರ ಈ ದ್ವೀಪದ ಗೊಂಬೆಯ ಕತೆ ಜನರಿಂದ ಜನರಿಗೆ ಹರಡಿ ಕೆಲವು ಮಂದಿ ಇಲ್ಲಿ ಭೇಟಿ ನೀಡಲು ಶುರು ಮಾಡಿದ್ರು. ಆದ್ರೆ ಅವ್ರ್ಯಾರು ಇಂದಿಗೂ ರಾತ್ರಿಯ ವೇಳೆ ಆ ದ್ವೀಪದ ಬಗ್ಗೆ ಯೋಚನೆ ಮಾಡಲು ಹೆದರುತ್ತಾರೆ. ಯಾಕಂದ್ರೆ ಆ ದ್ವೀಪದಲ್ಲಿ ಅಷ್ಟೊಂದು ಭಯಾನಕ ಗೊಂಬೆಗಳಿವೆ. ಕಣ್ಣಿಲ್ಲದ, ರುಂಡಮುಂಡಗಳಿಲ್ಲದ ಗೊಂಬೆಗಳನ್ನ ನೋಡುತ್ತಿದ್ದರೆ ಎಂಥವನಿಗೂ ಭಯವನ್ನ ಹುಟ್ಟಿಸುತ್ತದೆ. ಇನ್ನು ಈ ದ್ವೀಪದಲ್ಲಿ ಇಂದಿಗೂ ಗೊಂಬೆಗಳ ಸಂಖ್ಯೆ ಹೆಚ್ಚಾಗುತ್ತಿರಲು ಕಾರಣ ಅಲ್ಲಿಗೆ ಬರುವ ಪ್ರವಾಸಿಗರು ಈ ದ್ವೀಪದ ಕತೆ ತಿಳಿದಿರುವುದರಿಂದ ಇಲ್ಲಿಗೆ ಬರುವ ವೇಳೆ ತಮ್ಮ ಬಳಿಯಿದ್ದ ಗೊಂಬೆಗಳನ್ನ ತಂದು ಇಲ್ಲಿ ಮರದಲ್ಲಿ ನೇತು ಹಾಕ್ತಾರೆ. ಹಾಗೂ ಈ ಗೊಂಬೆಗಳು ವಿಕಾರವಾಗಲು ಕಾರಣ ಜೂಲಿಯನ್ ಎಂದಿಗೂ ಆ ಗೊಂಬೆಗಳನ್ನ ಸ್ವಚ್ಛಗೊಳಿಸುತ್ತಿರಲಿಲ್ಲವಂತೆ. ಹಾಗೂ ಕಾಲಕ್ರಮೇಣ ಅದರಲ್ಲಿ ಧೂಳು ಕೂತು ಮಳೆಗಾಳಿಗೆ ಅದರ ಕಣ್ಣು, ಕೈಕಾಲು, ರುಂಡ ಮುಂಡಗಳು ಉದುರಿ ಹೋಗಿ ವಿಕಾರವಾದ ಆಕೃತಿಯನ್ನ ಪಡೆದುಕೊಳ್ಳುತ್ತದೆ. ಇದು ಪ್ರಪಂಚದಲ್ಲಿರುವ ಭಯಾನಕವಾದ ಗೊಂಬೆಗಳ ದ್ವೀಪ.